Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಶುಭೋದಯ, ಶುಭ ದಿನ. ಈ ದಿನದ ವಿಶೇಷ ಸಂಕಷ್ಟಹರ ಚತುರ್ಥಿ. ಇಂದಿನ ಪಂಚಾಂಗ ಕಲಿಯುಗಾಬ್ದ 5125, ಶ್ರೀ ಶಾಲಿವಾಹನ ಶಕೆ 1946, ಶ್ರೀ ಶೋಭಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ಹಸ್ತ ನಕ್ಷತ್ರ, ಬುಧವಾರ, ಸೌಮ್ಯವಾಸರ, ಆಂಗ್ಲ ದಿನಾಂಕ 28ನೇ ಫೆಬ್ರವರಿ 2024. ಈ ದಿನ ಎಲ್ಲರಿಗೂ ಶುಭವಾಗಲಿ. ಸೂರ್ಯೋದಯ ಬೆಳಗ್ಗೆ 6:37ಕ್ಕೆ, ಸೂರ್ಯಾಸ್ತ ಸಂಜೆ 6:28ಕ್ಕೆ.